ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌರಿ. ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಇವರ ಪರಿಚಯ ಮಾಡಿಕೊಳ್ಳೋಣ. ಇವರ ಹೆಸರು ಅನುಶ್ರೀ, ಇವರ ಊರು ಹೆಬ್ಬಾಳು. ಇವರ ವಯಸ್ಸು 30 ವರ್ಷ ತುಂಬಿದೆ ಅಂತ ಹೇಳಿದ್ದಾರೆ. ಇವರ ಜಾತಿ ಲಿಂಗಾಯತರು. ತೂತು ಹೂವಿನಂತೆ ಅರಳಿದೆ. ಗಂಡ ಒಂಟಿ ಜೀವನ, ಮಕ್ಕಳು ಒಬ್ಬಳೇ ಮಗಳು ಇದ್ದಾಳೆ. ಕೆಲಸ ಬಟ್ಟೆಯಂಗಡಿ. ಬಯಕೆ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಕೇಯಿಸಿಕೊಳ್ಳುವುದು. ಸ್ನೇಹಿತರೆ, ಇದು ಇಷ್ಟು ಅನುಶ್ರೀ ಅವರಿಗೆ ಅವರ ಸಂಬಂಧಪಟ್ಟ ಬಯೋಡೇಟಾವನ್ನು ಶೇರ್ ಮಾಡಿಕೊಂಡಿದ್ದಾರೆ. ಈ ಒಂದು ವಸ್ತು ಮನೆಯಲ್ಲಿದ್ದರೆ ಅಪಾಯವಂತೆ, ಈಗಲೇ ಬಿಸಾಕಿ ಸ್ನೇಹಿತರೆ. ನಿಂತು ಹೋಗಿರುವ ಗಡಿಯಾರವು ದುರಾದೃಷ್ಟದ ಸಂಕೇತವಾಗಿದೆ ಅಲ್ಲವೇ? ಈ ಗಡಿಯಾರ ನಿಂತರೆ ಮನೆಯಲ್ಲಿ ಕೆಟ್ಟ ಘಟನೆಗಳು ಹಾಗೂ ಜಗಳಗಳು ಆಗುವ ಸಾಧ್ಯತೆ ಇದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಗಡಿಯಾರ ನಿಂತು ಹೋದರೆ ತಕ್ಷಣವೇ ಅದರ ಸೆಲ್ಗಳನ್ನು ಬದಲಾಯಿಸಿ. ಬಯಸದೆ ಬಂದ ಜೀವನದ ಕಷ್ಟಗಳು. ಗಂಡ ಮೋಸ ಮಾಡಿ ಬೇರೆಯವಳ ಜೊತೆ ಓಡಿ ಹೋಗಿದ್ದಾರೆ. ಒಬ್ಬಳೇ ಮಗಳನ್ನು ಇಟ್ಟುಕೊಂಡು ತುಂಬ ನೋವು ಅನುಭವಿಸುತ್ತಿದ್ದೇನೆ. ಬದುಕಿನ ಪಯಣ ಸಾಗಿಸಲು ಗಂಡನ ಪಾತ್ರ ತುಂಬ ಅವಶ್ಯಕತೆ ಇದೆ. ಇಂತಹ ಕೆಟ್ಟ ಸಮಾಜದಲ್ಲಿ ಒಬ್ಬಳೇ ಅಂತ ಗೊತ್ತಾದರೆ ಸಾಕು, ದೇವರಿಗೂ ಕರುಣೆ ಬರಲಿಲ್ಲ, ಒಂದು ಗಂಡು ಮಗು ಕೂಡ ಕೊಟ್ಟಿಲ್ಲ. ನಮ್ಮದೇ ಒಂದು ಬಟ್ಟೆ ಅಂಗಡಿ ಇದೆ. ಸ್ವಲ್ಪ ಹಣದಲ್ಲಿ ಜೀವನ ಸಾಗುತ್ತಿದೆ. ಜನ ನಮ್ಮ ಬಗ್ಗೆ ತುಂಬಾನೇ ಕೆಟ್ಟದಾಗಿ ಮಾತನಾಡುತ್ತಾರೆ. ಸ್ನೇಹಿತರೆ, ಅಂದರೆ ಅನುಶ್ರೀ ಅವರು ಗಂಡನಿಂದ ಮೋಸ ಹೋಗಿದ್ದಾರೆ. ಒಬ್ಬಳೇ ಮಗಳು ಇದ್ದಾಳೆ. ಆ ದೇವರು ಗಂಡು ಮಗು ಕೂಡ ಕೊಟ್ಟಿಲ್ಲ. ಹೆಣ್ಣಿಗೆ ಬದುಕಿನ ಪೂರ್ತಿ ಗಂಡನ ಅವಶ್ಯಕತೆ ಇರುತ್ತೆ. ಅವರದೇ ಆದ ಬಟ್ಟೆ ಅಂಗಡಿ ಇದೆ. ಅದರಲ್ಲಿ ಸಿಗುವ ಅಲ್ಪ ಸ್ವಲ್ಪ ದುಡ್ಡಿನಿಂದ ಮನೆ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಗಂಡಿನಲ್ಲಿ ಇರಬೇಕಾದ ಗುಣಗಳು: ನೋಡಲು ಸುಂದರವಾಗಿ 40 ವರ್ಷದ ಒಳಗಡೆ ಇರಬೇಕು. ಆರೋಗ್ಯವಾಗಿ ಇರಬೇಕು. ಅನಾರೋಗ್ಯ ನನಗೆ ಇಷ್ಟ ಆಗುವುದಿಲ್ಲ. ನಾವು ಆಡುವ ಸರಸ ಸಲ್ಲಾಪಗಳು ಗುಪ್ತವಾಗಿ ಇರಬೇಕು. ಸಮಾಜದ ಮುಂದೆ ಏನೂ ಗೊತ್ತಿಲ್ಲದ ಹಾಗೆ ಇರಬೇಕು. ಗಂಡನಿಗಿಂತ ಜಾಸ್ತಿನೇ ಪ್ರೀತಿ ಮಾಡಬೇಕು. ವಾರಕ್ಕೆ 2 ಸರಿಯಾದರೂ ಮನೆಗೆ ಬಂದು ಹೋಗಬೇಕು. ಮನೆಗೆ ಬರುವಾಗ ತಿಂಡಿ ತಿನಿಸುಗಳನ್ನು ತರಬೇಕು. ಮಗಳನ್ನು ಕೆಟ್ಟ ದೃಷ್ಟಿಯಿಂದ ನೋಡಿಕೊಳ್ಳಬಾರದು. ಸ್ನೇಹಿತರೆ, ಗಂಡಿನಲ್ಲಿ ಇರಬೇಕಾದ ಗುಣಗಳ ಬಗ್ಗೆ ಈ ರೀತಿ ಮಾಹಿತಿಯನ್ನು ಶೇರ್ ಮಾಡಿಕೊಂಡಿದ್ದಾರೆ.
ನಿಮಗೆ ಸಿಗುವ ಸವಲತ್ತುಗಳು: ನಿಮ್ಮ ಸ್ವಭಾವ ಇಷ್ಟ ಆದರೆ ಮನೆಯಲ್ಲೇ ಇಟ್ಟುಕೊಳ್ಳುತ್ತೇನೆ. ಮನೆ ನಮ್ಮ ಸ್ವಂತವಾಗಿದೆ. ನನ್ನ ಕೈಲಾದಷ್ಟು ನಿಮಗೆ ಖರ್ಚಿಗೆ ದುಡ್ಡು ಕೊಡುತ್ತೇನೆ. ಬಟ್ಟೆ ಅಂಗಡಿ ಸ್ವಂತವಾಗಿದೆ. ನಿಮಗೆ ಯಾವುದೇ ಚಟ ಇಲ್ಲ ಅಂದರೆ ಅಂಗಡಿಯ ಜವಾಬ್ದಾರಿ ನಿಮಗೆ ಕೊಡುತ್ತೇನೆ. ನನ್ನ ಮಗಳನ್ನು ತುಂಬ ಪ್ರೀತಿ ಮಾಡಬೇಕು, ಕಾರಣ ಅವಳಿಗೆ ತಂದೆ ಪ್ರೀತಿ ಕಂಡಿಲ್ಲ. ಸೊ ನೋಡಿದ್ರಲ್ವಾ ಸ್ನೇಹಿತರೆ, ಇದು ಇಷ್ಟು ಅನುಶ್ರೀಯವರ ಪ್ರೊಫೈಲ್ ಆಗಿದೆ. ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ಹೊಸದಾಗಿ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.